ಪಾರ್ಲಿಮೆಂಟ್ನಲ್ಲಿ ಬಜೆಟ್ ಮಂಡನೆ ಮಾಡುವಂಥದ್ದು ಕೂಡ ಇವತ್ತಿನ ದಿನ ನಡೀತಾ ಇದೆ. ನಾನು ಎಲ್ಲ ನಮ್ಮ ಸಂಸದರಿಗೂ ಕೂಡ ಈಗಾಗಲೇ ರಿಕ್ವೆಸ್ಟ್ ಮಾಡಿಕೊಂಡು ಮನವಿಯನ್ನು ಕೊಟ್ಟಿದ್ದೇನೆ. ಸುಮಾರು 9 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಮಹದಾಯಿದು ಕೂಡ ಕೆಲವಷ್ಟು ಕೇಂದ್ರದ ಇಲಾಖೆಗೆ ಸಂಬಂಧಪಟ್ಟಂಥ ಪರವಾನಗಿ ಕೊಡೋದು ಭಾಳ ಅವಶ್ಯಕತೆ ಇದೆ. ಆ ಒಂದು ಪರವಾನಗಿಯನ್ನು ಕೊಡಲಿಕ್ಕೆ ಇವತ್ತು ಏನು ನಮ್ಮ ನೂತನ ಸಂಸದರು ಪ್ರಯತ್ನ ಮಾಡಿ ಅದನ್ನು ಕೊಡಿಸ್ಬೇಕು ಅನ್ನುವಂಥದ್ದು ನಾನು ಇಲ್ಲಿ ಕೇಳಿಕೊಳ್ತಾ ಇದ್ದೇನೆ. ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಈ ಒಂದು ಬಜೆಟ್ನಲ್ಲಿ ಹೆಚ್ಚಿನ ಅನುದಾನವನ್ನು ಕೊಡಬೇಕು. ಮತ್ತು ಏನು 2010ರಲ್ಲಿ ಕೃಷ್ಣಾ ಜಲಾಶಯದಲ್ಲಿ 177 TMC ನೀರನ್ನು ಬಳಕೆ ಮಾಡಿಕೊಳ್ಬೇಕು ಅಂತೇಳಿ ಆಲ್ರೆಡಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ 2010ರಲ್ಲೇ. ಇನ್ನೂ ಕೂಡ ಅದು ಬಳಕೆ ಆಗಿಲ್ಲ. ಅದಕ್ಕೆ ನಾವು ಉತ್ತರ ಕರ್ನಾಟಕದವರು ನೀರಾವರಿಯಲ್ಲಿ ವಂಚಿತರಾಗಿದ್ದೇವೆ. ಕೇಂದ್ರ ಸರ್ಕಾರ ಈ ಒಂದು ಯೋಜನೆಗೆ ಹೆಚ್ಚಿನ ಮೊತ್ತವನ್ನು ಈ ಬಜೆಟ್ನಲ್ಲಿ ಇಡಬೇಕು ಅನ್ನುವಂಥದ್ದು ನನ್ನ ಮತ್ತು ರೈತರ ಆಕಾಂಕ್ಷೆಯಾಗಿದ್ದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಮತ್ತು ನಮ್ಮ ಕರ್ನಾಟಕದ ಸಂಸದರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೆ. 2017 ಸಾಲಿನಲ್ಲಿ ರೈಲ್ ರೋಕೋ ಚಳವಳಿ ಮಾಡಿದ್ದೇವೆ. ಇವತ್ತು ಹುಬ್ಬಳ್ಳಿಯಲ್ಲಿ ಅತಿ ದೊಡ್ಡ ಜಂಕ್ಷನ್ ಇರುವುದರಿಂದ ಮಲಪ್ರಭಾ ನೀರನ್ನು ಬಳಕೆ ಮಾಡಿಕೊಳ್ತಾ ಇದ್ದಾರೆ. ಅದಕ್ಕೆ 2017ರಲ್ಲಿ 60 ಅದರ್ಸ್ 500 ಮಂದಿ ಮೇಲೆ ರೈತರ ಮೇಲೆ ಕೇಸ್ಗಳನ್ನು ದಾಖಲು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ರೈಲ್ವೆ ಮಿನಿಸ್ಟರ್ಗಳಿಗೆ ಮತ್ತು HD Kumaraswamy ಅವರಿಗೆ, ವಿ ಸೋಮಣ್ಣ ಅವರಿಗೆ ಎಲ್ಲರಿಗೂ ಕೂಡ ಈ ಒಂದು ಕೇಸನ್ನು ವಾಪಸ್ ತಕ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ನಾನು ಮನವಿ ಮಾಡಿಕೊಂಡಿದ್ದೇನೆ.
ಸರಿ ಸರ್.